ಹಾಯ್ ಹಲೋ ನಮಸ್ಕಾರ, welcome to Aditya blogger YouTube ಚಾನಲ್ಗೆ. ಈ ವಿಡಿಯೋ ನೋಡ್ತಿರುವಂಥ ನನ್ನೆಲ್ಲ ವೀಕ್ಷಕರು ಆರಾಮದಾರ ಅಂದ್ಕೊಂಡೇನ್ರಿ. ಬನ್ನಿ ವೀಕ್ಷಕರೇ, ಹಾಗಾದ್ರೆ ಇವತ್ತು ನಾನು ಸ್ಪೆಷಲ್ ಸದಕಿನ ಉಪ್ಪಿಟ್ಟು ಮಾಡ್ತಾಯಿದ್ದೀನಿ. ನಾವು ಯಾವಾಗಲೂ ನಮ್ಮ ಮನೆಯಲ್ಲಿ ಮಾಡುವಂಥ ಸದಕಿನ ಉಪ್ಪಿಟ್ಟು, ಆರೋಗ್ಯಕರವಾದಂಥ ಉಪ್ಪಿಟ್ಟನ್ನು ಮಾಡ್ತಾಯಿದ್ದೀನಿ. ಅದನ್ನು ಹೇಗೆ ಮಾಡೋದು ಅಂಥೇಳಿ ಒಂದ್ಸರಿ ತೋರಿಸ್ತೀನಿ ಬರ್ರಿ. ನೋಡಿ, ಇಲ್ಲಿ ನಾನು ಉಪ್ಪಿಟ್ಟಿಗೆ ಬೇಕಾದಂಥ ಐಟಮ್ಸ್ಗಳನ್ನು ರೆಡಿ ಮಾಡಿ ಇಟ್ಕೊಂಡೀನಿ ನೋಡಿರಿ. ನೋಡಿ, ಇಲ್ಲಿ ಮೊದಲಿಗೆ ನಾನು ಒಂದು ಬೌಲ್ ಸದಕಿನ ರವೆ ತೊಗೊಂಡೀನಿ, ಶೇಂಗಾ, ಕಡಲೆಬೇಳೆ ಜೊತೆಗೆ ಉದ್ದಿನ ಬೇಳೆನ ತೊಗೊಂಡೇನಿ ರೀ. ಇದಾದ ನಂತರ ನಾನು ಈ ಸೈಡ ಚಿಕ್ಕದಾಗಿ ಕಟ್ ಮಾಡ್ಕೊಂಡಂಥ ಈರುಳ್ಳಿ, ಮೆಣಸಿನ್ಕಾಯಿ, ಟೊಮೆಟೊ, ಕರಿಬೇವು ಜೊತೆಗೆ ಕೊತ್ತಂಬರಿ ಸೊಪ್ಪನ್ನು ತೊಗೊಂಡೇನಿ. ನಾನಿಲ್ಲಿ ಮೆಣಸಿನ್ಕಾಯನ್ನು ಉದ್ದಕ್ಕೆ ಸೀಳ್ಕೊಂಡೇನಿ ರೀ. ಇವಾಗ ನೋಡಿರಿ, ನಾನಿಲ್ಲಿ ಒಂದು ಸಣ್ಣ ಕುಕ್ಕರ್ನಾಗ ನೀರನ್ನು ಕಾಯಕ್ಕೆ ಇಟ್ಕೋತೀನಿ ರೀ. ಯಾಕಂದ್ರೆ ನೀರು ಸ್ವಲ್ಪ ಹೋದಾಡು ನೀರು ಹಾಕಿದ್ವಿ ಅಂದ್ರೆ ಉಪ್ಪಿಟ್ಟು ದೌಟ್ ಆಕತ್ರಿ, ಅದಕ್ಕೋಸ್ಕರ ನೀರನ್ನು ಇಟ್ಕೊಂಡೀನಿ. ಈಗ ನಾನು ಈ ಸೈಡ ರವಾವನ್ನು ಹುರ್ಕೋತೀನಿ ರೀ. ಒಂದು ಬೌಲ್ ಬುಟ್ಟಿ ತೊಗೊಂಡು ನೋಡಿ, ಈಗ ನಾ ಬುಟ್ಟಿ ತೊಗೊಂಡು ಈ ಒಂದು ಬೌಲ್ ರವೆ ಐತಲ್ರಿ, ಸದಕಿನ ರವೆ, ಇದನ್ನು ಸ್ವಲ್ಪ ಎಣ್ಣೆ ಹಾಕಿ ಹುರ್ಕೋತೀನಂತ್ರಿ. ನೋಡಿ, ಇಲ್ಲಿ ನಾನು ಒಂದು ಅರ್ಧ ಸ್ಪೂನ್ ಎಣ್ಣೆ ಹಾಕೋತಾ ಇದ್ದೀನಿ. ಹಾಕೊಂಡು ಚೆನ್ನಾಗಿ ಹುರ್ಕೋತೀನಿ ರೀ. ಈಗ ನೋಡಿರಿ, ಇದನ್ನು ರವಾನ ಎಣ್ಣೆ ಹಾಕಿ ಚಲೋ ತಂಗ ಒಂದು ಐದು ನಿಮಿಷ ಹುರ್ಕೋಬೇಕು. ಒಂದು ಐದರಿಂದ ಹತ್ತು ನಿಮಿಷ ಚಲೋ ತಂಗ ಹುರ್ಕೊಂಡಿವಿ ಅಂದ್ರೆ ಉಪ್ಪಿಟ್ಟು ಉದುರು ಉದುರಂಗೆ ಮಸ್ತ್ ಆಕತ್ರಿ. ಈ ರವಾನ ನಾವು ಎಷ್ಟು ಚಲೋ ತಂಗ ಹುರ್ಕೋತೀವಲ್ರಿ ಅಷ್ಟು ಮಸ್ತ್ ಆಕತ್ರಿ ಉಪ್ಪಿಟ್ಟು. ಬಾಯಾಗಂತೂ ಭಾರಿ ಉದುರಂಗೆ ಮಸ್ತ್ ಆಕತಿ. ಸುಡು ಸುಡು ಉಪ್ಪಿಟ್ಟು ತಿಂದ್ರಂದ್ರು ಉಪ್ಪಿಟ್ಟಂತೂ ಮಸ್ತ್ ಆಕತ್ರಿ ಈ ಸದಕಿನ ರವದ್ಲೆ. ಮತ್ತು ಜೊತೆಗೆ ಈ ರವದ್ಲೆ ನಾವು ಸ್ವೀಟ್ ಮಾಡಿದ್ರು ಕೂಡ ಭಾರಿ ಚಲೋ ಆಕತ್ರಿ. ನಾವು ಸದ್ಕ ಮಾಡಿರ್ತೀವಿ, ಭಾರಿ ಚಲೋ ಆಗಿರ್ತೈತೆ ರೀ ಸಜ್ಜಕ. ಮತ್ತು ಇದರ ರವದ್ಲೆ ನಾವು ಸಜ್ಕದ ಹೋಳ್ಗೆನೂ ಮಾಡಿರ್ತೀವಿ ಯಾವಾಗಾರ ಯಾವಾಗಾರ. ನಾ ಯಾವಾಗಾರ ಒಂದು ಸಜ್ಕದ ಹೋಳ್ಗೆ ಮಾಡಿ ನಿಮ್ಗೆ ತೋರಿಸ್ತೀನಂತ್ರಿ. ಸಜ್ಕದ ಹೋಳ್ಗೆ ಯಾರು ತೋರಿಸ್ರಿ ಅನ್ನೋರಿದ್ರೆ ನಮಗೆ ಕಮೆಂಟ್ ಮಾಡಿ, ನಾನು ಮಾಡಿ ತೋರಿಸ್ತೀನಿ. ನೋಡಿರಿ, ಇವಾಗ ಇದು ಎಲ್ಲ ಚಲೋ ತಂಗೆ ಹುರಿದೈತ್ರಿ ಇದು ರವೆ. ಈಗ ಗ್ಯಾಸ್ ಬಂದ್ ಮಾಡ್ತೇನೆ ರೀ. ಗ್ಯಾಸ್ ಬಂದ್ ಮಾಡಿ ಇದನ್ನು ಒಂದು ಬೌಲಿಗೆ ತೊಗೋತೀನಿ. ಇದಾದ ನಂತರ ನಾನು ಒಗ್ಗರಣೆ ಹಾಕೊಳಕ್ಕೆ ರೆಡಿ ಮಾಡ್ಕೋತೀನಿ ರೀ. ನೋಡಿ, ಇವಾಗ ನಾನು ಒಂದು ಬುಟ್ಟಿಯನ್ನು ತೊಗೊಂಡು ಒಗ್ಗರಣೆಯನ್ನು ಹಾಕೋತೀನಿ ರೀ. ಇಲ್ಲಿ ನಾವು ಒಗ್ಗರಣೆಗೆ ಒಂದು ಎರಡು ಸ್ಪೂನ್ ಎಣ್ಣೆಯನ್ನು ತೊಗೊಂಡೇನಿ ರೀ. ಈಗ ಅದಾದ ನಂತರ ಎಣ್ಣೆ ಕಾದತ್ತಿ ನಾನು ಇದಕ್ಕೆ ಸಾಸಿವೆ ಜೀರಿಗೆನ ಹಾಕ್ತಾಯಿದ್ದೀನಿ ನೋಡಿರಿ. ಇಲ್ಲಿ ನಾನು ಉಪ್ಪಿಟ್ಟಿಗೆ ಸ್ವಲ್ಪ ಎಣ್ಣೆ ತೊಗೊಂಡೇನಿ ರೀ. ಎಣ್ಣೆ ಭಾಳ ಹಾಕಿದರೆ ಆರೋಗ್ಯಕ್ಕೆ ಒಳ್ಳೇದಲ್ಲ ಅಂಥೇಳಿ ನಾನು ಆಯಿಲನ್ನು ಸ್ವಲ್ಪ ತೊಗೊಂಡೇನಿ ರೀ. ನೀವು ಜಾಸ್ತಿ ಬೇಕಾದ್ರೆ ಜಾಸ್ತಿ ಹಾಕೋಬೋದು. ನೋಡಿ, ಇವಾಗ ನಾನು ಜೀರಿಗೆ ಹಾಕಿದ ನಂತರ ಸ್ವಲ್ಪ ಒಣ ಕರಿಬೇವನ್ನು ಹಾಕೋತಾ ಇದ್ದೀನಿ. ಕರಿಬೇವು ಹಾಕೊಂಡು ಜೊತೆಗೆ ಒಂದಿಷ್ಟು ಶೇಂಗಾವನ್ನು ಹಾಕೊಂಡು ಎಣ್ಣೆ ಒಳಗೆ ಫ್ರೈ ಮಾಡ್ಕೋತೇನೆ ರೀ. ಶೇಂಗಾ ಚಲೋ ತಂಗೆ ಎಣ್ಣೆ ಒಳಗೆ ಫ್ರೈ ಆತಂದ್ರೆ ಉಪ್ಪಿಟ್ಟಿನಾಗ ಮಸ್ತ್ ಆಕಾವ್ರಿ.
ಈಗ ಶೇಂಗಾ ಹುರಿದ ನಂತರ ನಾನು ಉದ್ದಕ್ಕೆ ಸೀಳಿದಂಥ ಹಸಿಮೆಣ್ಸಿನ್ಕಾಯಿ ಮತ್ತು ಈರುಳ್ಳಿಯನ್ನು ಎರಡು ಹಾಕಿ ಒಗ್ಗರಣೆ ಒಳಗೆ ಫ್ರೈ ಮಾಡ್ಕೋತೀನಿ ರೀ. ಚಲೋ ಹೊತ್ತಂಗೆ ಉಳ್ಳಾಗಡ್ಡೆ ಅಂತ ಕೆಂಪಾಗೋ ಮಟ್ಟ ಫ್ರೈ ಮಾಡ್ಕೋಬೇಕು. ನೋಡಿರಿ, ಈಗ ಮೆಣಸಿನ್ಕಾಯಿ ಉಳ್ಳಾಗಡ್ಡಿ ಎಲ್ಲ ಚಲೋ ತಂಗೆ ಫ್ರೈ ಆಗ್ಯಾವು. ಈಗ ನಾನು ಇದಕ್ಕೆ ಒಂದಿಷ್ಟು ಉದ್ದಿನ ಬೇಳೆನ ಹಾಕ್ತಾಯಿದ್ದೀನಿ ರೀ. ಮೊದಲು ಉದ್ದಿನ ಬೇಳೆನ ಎಣ್ಣೆ ಹಾಕಿದ್ರೆ ಹೊತ್ತಾವ ಅಂಥೇಳಿ ನಾ ಹಿಕ್ಕಟ್ಟು ಹಾಕ್ತಾಯಿದ್ದೀನಿ. ಈ ಉದ್ದಿನ ಬೇಳೆ ಹಾಕಿದ ನಂತರ ಸ್ವಲ್ಪ ಕಡಲೆ ಬೇಳೆನ ಹಾಕೋತೀನಿ ರೀ. ಇವನ್ನ ಎರಡು ಹಾಕೊಂಡು ಚಲೋ ತಂಗೆ ಎಣ್ಣೆ ಒಳಗೆ ಫ್ರೈ ಮಾಡ್ಕೋತೀನಿ ರೀ. ನೋಡಿರಿ, ಈ ರೀತಿ ಚಲೋ ತಂಗೆ ಎಣ್ಣೆ ಒಳಗೆ ಫ್ರೈ ಮಾಡ್ಕೊಂಡು ಅಂದ್ರೆ ಮಸಾಲೆ ಉಪ್ಪಿಟ್ಟಂತ್ರ ಘಮ ಘಮ ಅಂತ ಮನಗಂಡ ಸ್ಮೆಲ್ ಬರ್ತೈತೆ ರೀ. ಯಾವುದೋ ಒಗ್ಗರಣೆ ಐಟಮ್ಸ್ ಆದರೂ ಕೂಡ ಎಣ್ಣೆ ಒಳಗೆ ಚಲೋ ತಂಗೆ ಫ್ರೈ ಅದು ಅಂದ್ರೆ ಬಾಯಾಗ ರುಚಿ ಮತ್ತು ಆ ಮೆಣಸಿನ್ಕಾಯಿದ ಖಾರ ಕಡಿಮೆ ಆಕತ್ರಿ ಎಣ್ಣೆ ಒಳಗೆ ಫ್ರೈ ಆತಂದ್ರೆ. ಈಗ ನೋಡಿ, ನಾನು ಹೆಚ್ಚಿಟ್ಟಂಥ ಟೊಮೆಟೊನ ಹಾಕೊಂಡು ಹುರ್ಕೋತೀನಿ ರೀ. ಇವನು ಒಂದು ಐದು ನಿಮಿಷ ಎಣ್ಣೆ ಒಳಗೆ ಟೊಮೆಟೊ ಫ್ರೈ ಮಾಡ್ಕೋತೀನಿ. ಇದಾದ ನಂತರ ನಾನು ಸ್ವಲ್ಪ ಇದಕ್ಕೆ ಅರಿಶಿನ ಪುಡಿಯನ್ನು ಹಾಕೊಂಡು ಹುರ್ಕೊ ಫ್ರೈ ಮಾಡ್ಕೋತೀನಿ ರೀ. ಇಲ್ಲಿ ನಾನು ಮೆಣಸಿನ್ಕಾಯಿನ ಉದ್ದಕ್ಕೆ ಸೀಳಿ ತೊಗೊಂಡೇನಿ ರೀ. ಯಾಕಂದ್ರೆ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿದ್ರೆ ಮಕ್ಕಳಿಗೆ ಆರ್ಸೋಕೆ ತೊಂದರೆ ಆಕತಿ, ಮತ್ತು ದೊಡ್ಡವ್ರು ಯಾರು ಬೇಕಾದ್ರೆ ಕಡ್ಕೊಂತಿರ್ತಾರೆ, ಬೇಡದವರು ಸೈಡಿಗೆ ಎತ್ತಿಡ್ತಾರೆ ಅಂತೇಳಿ ನಾನು ಮೆಣಸಿನ್ಕಾಯಿನ ಉದ್ದಕ್ಕೆ ಸೀಳಿ ತೊಗೊಂಡೀನಿ. ನೋಡಿರಿ, ಇದೆಲ್ಲ ಒಗ್ಗರಣೆ ಮಸಾಲೆ ಎಣ್ಣೆ ಒಳಗೆ ಚಲೋ ತಂಗೆ ಫ್ರೈ ಆಗೈತಿ. ಈಗ ನಾನು ಇದಕ್ಕೆ ಇಲ್ಲಿ ಮಗ್ಗಲು ನೀರು ಇಟ್ಕೊಂಡೀನಲ್ರಿ, ನೀರು ಹೋದಾಡಕತ್ತಾವು, ಇದನ್ನು ಹಾಕೋತೇನೆ ರೀ. ನೋಡಿರಿ ಎಷ್ಟು ಬಿಸಿ ಆಗ್ಯಾವ ನೀರು. ನಾವು ಸ್ವಲ್ಪ ಸ್ವಲ್ಪ ಹಾಕೋಬೇಕು. ಇದನ್ನು ನಾವು ಉಳ್ದದ ನೀರನ್ನು ತೆಗೆದಿಟ್ಕೋತೀನಿ ರೀ, ಮತ್ತು ಮ್ಯಾಲೆ ಬೇಕಾದ್ರೆ ಹಾಕೊಳಕ್ಕೆ ಬರ್ತೈತಂತೆ ತೆಗಿತೀನಿ ನೋಡಿರಿ ನಾನು. ಈಗ ಇದಕ್ಕೆ ನಾನು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೋತೀನಿ ರೀ. ರುಚಿಗೆ ಎಷ್ಟು ಬೇಕೋ ನೋಡ್ಕೊಂಡು ಉಪ್ಪು ಹಾಕೊಳ್ಳಿ. ಇದಾದ ನಂತರ ನಾನು ಕೊತ್ತಂಬರಿ ಸೊಪ್ಪನ್ನು ಹಾಕೋತೀನಿ. ಕೊತ್ತಂಬರಿ ಸೊಪ್ಪು ಹಾಕೊಂಡ ನಂತರ ನಾನು ಸ್ವಲ್ಪ ಕೊತ್ತಂಬರಿ ಪೇಸ್ಟ್ ಹಾಕೋತೀನಿ ರೀ. ಯಾಕಂದರೆ ನಾ ಕೊತ್ತಂಬರಿ ಪೇಸ್ಟ್ ಒಳಗೆ ಜೀರಿಗೆ ಹಾಕೊಂಡು ಮಾಡ್ಕೊಂಡೀನಿ, ಅದಕ್ಕೋಸ್ಕರ ಹಾಕ್ತಾಯಿದ್ದೀನಿ. ಇದಾದ ನಂತರ ನಾನು ಸ್ವಲ್ಪ ಬೆಲ್ಲವನ್ನು ಹಾಕೋತೀನಿ. ಇವೆಲ್ಲ ಹಾಕೊಂಡು ಒಂದು ಐದು ನಿಮಿಷ ಬೆಲ್ಲ ಕರಗೋ ತನಕ ಕುದಿಸ್ಕೋತೀನಿ ರೀ. ಬೆಲ್ಲ ಕರಗತ್ತಪ್ಪ ಅಂದ್ರೆ ರವಾನ ಹಾಕೊಳ್ಳೋಣಂತ್ರಿ. ಈಗ ನೋಡಿರಿ, ಎಲ್ಲ ಒಂದು ಐದು ನಿಮಿಷ ಕುದ್ದತಿ, ಬೆಲ್ಲ ಕರಗಿರ್ತೈತಿ. ಈಗ ನಾನು ಹುರಿದಿಟ್ಟಂಥ ರವಾನ ಹಾಕೋತೇನೆ ರೀ. ಇದನ್ನ ಬೌಲಿಗೆ ತಕ್ಕೊಂಡೇನು ರವಾ. ಈಗ ಅಷ್ಟು ರವಾನ ಸಣ್ಣಂಗೆ ಹಾಕೋತೇನೆ. ಮೊದಲು ಎಷ್ಟು ಬೇಕಷ್ಟು ರವಾನ ಹಾಕೊಳ್ಳಿ, ಆಮೇಲೆ ಮತ್ತೆ ನೋಡ್ಕೊಂಡು ಹಾಕೋರಿ. ನೋಡಿ, ಈ ರೀತಿ ಸಣ್ಣಂಗೆ ಹಾಕೋರಿ. ಇನ್ನಷ್ಟು ನೀರು ಕಡಿಮೆ ಬಿತ್ತಪ್ಪ ಅಂದ್ರೆ ನಾ ಮಗ್ಗಲು ನೀರು ಇಟ್ಕೊಂಡೇನ ಬಿಸಿ ನೀರು, ಅಂಥ ಬಿಸಿ ನೀರೇ ಹಾಕೋತೀನಿ ನೋಡಿರಿ. ಈಗ ಈಗ ಇನ್ನಷ್ಟು ನೀರು ಬೇಕಾಕತಿ, ನಾ ಅವಸ್ ಬಿಸಿ ನೀರನ್ನು ಹಾಕೋತೀನಿ ಅದಕ್ಕೆ.
ನೋಡಿರಿ, ಇದು ಸದಕಿನ ಉಪ್ಪಿಟ್ಟಿಗೆ ಎಣ್ಣೆ ಜಾಸ್ತಿ ಬೇಕಾಕತಿ. ಆದರೆ ನಾನು ಎಣ್ಣೆ ತಿನ್ನೋದ್ರಿಂದ ಆರೋಗ್ಯಕ್ಕೆ ಒಳ್ಳೇದಲ್ಲ ಅಂಥೇಳಿ ನಾನು ಸ್ವಲ್ಪ ಎರಡು ಸ್ಪೂನ್ ಮಾತ್ರ ಹಾಕ್ಕೊಂಡೀನಿ. ನೀವು ಜಾಸ್ತಿ ಬೇಕಾದ್ರೆ ಜಾಸ್ತಿ ಹಾಕೋಬೋದು. ನಾ ಏನು ಮಾಡ್ತೀನಿ, ಇಲ್ಲಿ ಎಣ್ಣೆಯನ್ನು ಕಡಿಮೆ ತೊಗೊಂಡು ಮಕ್ಕಳಿಗೆ ಉಪ್ಪಿಟ್ಟು ಹಾಕಿ ಕೊಡ್ತ ಮ್ಯಾಗ ಒಂದು ಸ್ಪೂನ್ ತುಪ್ಪವನ್ನು ಹಾಕಿ ಕೊಟ್ಬಿಡ್ತೀನಿ ರೀ. ಉಪ್ಪಿಟ್ಟು ತುಂಬ ತಿನ್ನೋದಕ್ಕೆ ರುಚಿಯಾಗಿರ್ತೈತಿ. ಮತ್ತು ಸ್ವಲ್ಪ ಸೇವ್ ಇದ್ದರೆ ಸೇವ್ ಕೂಡ ಹಾಕೊಂಡ್ರೆ ರುಚಿ ಇರ್ತೈತಿ ಉಪ್ಪಿಟ್ಟು. ನೋಡಿರಿ, ಇದು ಉಪ್ಪಿಟ್ಟೆಲ್ಲ ಈಗ ಆಲ್ಮೋಸ್ಟ್ ಅರ್ಧ ನೀರು ಖಾಲಿಯಾಗಿ ಗಟ್ಟಿಯಾಗಿ ಬಂದೈತಿ. ಇದನ್ನು ನಾವು ಏನು ಮಾಡೋಣ, ಗ್ಯಾಸನ್ನು ಫುಲ್ ಸಣ್ಣಂಗೆ ಇಟ್ಕೊಂಡು ಒಂದು ಐದು ನಿಮಿಷ ಇದನ್ನು ಮುಚ್ಚಿಟ್ಬಿಡೋಣ ರೀ. ಉಪ್ಪಿಟ್ಟು ಒಮ್ಗೊಯ್ತೈತಿ. ಒಮ್ಗೊಯ್ತಪ್ಪ ಅಂದ್ರೆ ಉಪ್ಪಿಟ್ಟು ಉದುರಂಗೆ ಮಸ್ತ್ ಆಕತಿ. ಈಗ ನೋಡಿರಿ, ನಾನು ಅದನ್ನು ಪರಾತವನ್ನು ಮುಚ್ಚಿ ಇಡ್ತೇನೆ ರೀ ಒಂದು ಐದು ನಿಮಿಷ. ನೋಡಿರಿ, ಇದು ಉಪ್ಪಿಟ್ಟೆಲ್ಲ ರೆಡಿ ಆಗೈತಿ. ಈಗ ಇದು ನಾನು ಬುಚ್ಚಳ ತೆಗೆದು ಎಲ್ಲ ಚಲೋ ತಂಗ ಮಿಕ್ಸ್ ಮಾಡ್ಕೋತೇನೆ ರೀ. ಅದನ್ನು ಕಲಸ್ಕೋತೀನಿ. ಎಲ್ಲ ಮಸಾಲೆ ಮ್ಯಾಗ ಬಂದು ಕೂತಿರ್ತೈತಿ. ಇದನ್ನೆಲ್ಲ ಮಿಕ್ಸ್ ಮಾಡ್ಕೊಂಡ್ರೆ ಉಪ್ಪು ಖಾರ ಎಲ್ಲ ಹದ ಆಕತಿ. ನೋಡಿರಿ ಎಷ್ಟು ಮಸ್ತ್ ಉದುರಾಗೈತಿ. ಈಗ ನಾ ಏನು ಮಾಡ್ತೀನಿ, ಗ್ಯಾಸ್ ಬಂದ್ ಮಾಡ್ಕೊಂಡು ಇದನ್ನು ಒಂದು ಬೌಲ್ಗೆ ಸರ್ವ್ ಮಾಡ್ಕೋತೀನಿ ರೀ. ನೋಡಿರಿ, ಆಗಲೇ ಎಷ್ಟು ನೀರಿತ್ತು, ಈಗ ಎಷ್ಟು ದೂರ ಆಗೈತೆ ನೋಡಿರಿ ಉಪ್ಪಿಟ್ಟು. ಇದ್ರ ಜೋಡಿ ಏನರ ಸ್ವೀಟ ಮತ್ತು ಸೇವ್ ಇತ್ತಪ್ಪ ಅಂದ್ರೆ ಉಪ್ಪಿಟ್ಟು ಅಂದ್ರೆ ಭಾರಿ ಆಕತಿ. ನೋಡಿರಿ, ನಾ ಈ ಉಪ್ಪಿಟ್ಟನ್ನು ನೋಡೋರಿಗೆ ಚಂದ ಕಾಣಲಿ ಅಂಥೇಳಿ ನಾನು ಒಂದು ಪ್ಲೇಟಿಗೆ ಬೌಲ್ ಮುಖಾಂತರ ಡಿಸೈನ್ಗತೆ ಹಾಕೋತಾ ಇದ್ದೀನಿ ನೋಡಿರಿ. ತುಂಬ ಬಿಸಿ ಇದೆ ನೋಡಿರಿ, ಎಷ್ಟು ಮಸ್ತಾಗೈತೆ ಉಪ್ಪಿಟ್ಟು. ನೋಡಿರಿ, ಮೆಣಸಿನ್ಕಾಯಿ ಅಂತ ಎಷ್ಟು ಚಂದ ಕಾಣಕತ್ತಾವ ನೋಡ್ರಿ ಅದ್ರಾಗ. ನೋಡಿದ್ರನ ಬಾಯಾಗ ನೀರು ಬರ್ತೈತೆ ನೋಡ್ರಿ, ಉಪ್ಪಿಟ್ಟು ಎಷ್ಟು ಮಸ್ತ್ ಅನಿಸ್ತೈತಿ. ಹಾಗಾದರೆ ವೀಕ್ಷಕರೇ, ಈ ಸ್ಪೆಷಲ್ ಉಪ್ಪಿಟ್ಟು ನಿಮ್ಗೆ ಇಷ್ಟ ಆಗಿದೆ ಅನ್ಕೋತೇನೆ ರೀ. ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ ಅಂತ ಹೇಳ್ತಾ, ಹಾಗಾದರೆ ನಮ್ಮ ನಿಮ್ಮ ಭೇಟಿ ಮತ್ತೊಂದು ಹೊಸ ರೆಸಿಪಿ ಜೊತೆ ಮತ್ತೆ ಬರ್ತೇನೆ ರೀ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.